ಹ್ಮ್ ಸಾಲಿ ಗೀಲಿ ಎಟ್ಟು ಕಲ್ತೀರಿ?
ಏನು ಸಾಲಿಲ್ಲ ಮತ್ತೆ, ಏನು ಇಲ್ಲ.
ಏನ ಏನಿಲ್ರಿ ಮತ್ತೆ.
ಹ್ಮ್ ಸಾಲಿ ಇಲ್ಲ ಅಂದ್ರೆ ಹೊಯ್ಕೋತು ಲಬ್ಬಿ ಹಚ್ಕೋತ ಈ ಕಡೆ ಮ್ಯಾಗಿನ ಮಗ್ಲು ಹೋಗ್ಬಿಡ್ರಿ ಅಲ್ಲ.
ಅದಕ್ಕೆ ಬಂದಿದ್ದೇವ್ರಿ ಮತ್ತೆ ಈ ಕಡೆ ಏನು ಮಾಡೋದ್ರಿ?
ಏ ನಿಮ್ಮ ಸಾಲಿ ಗೀಲಿ ಕಲಿಬೇಕು ಕೋಟಿಗೋಳ. ಸಾಲಿ ಕಲೀಲಾರೆ ನಮ್ಮದು ಎಲ್ಲೆಲ್ಲಿ ಹೋಗ್ಯದ ಗೊತ್ತದೇನ ಪರಿಸ್ಥಿತಿ?
ಎಲ್ಲಿಗೆ ಹೋಗಿದ್ರಿ ಮತ್ತೆ?
ಎಲ್ಲಿ?
ಏ ನಾಲ್ಕು ಫ್ಯಾಕ್ಟ್ರಿ ಮಾಡೀನಿ,
ಹಾಂ ರೀ,
ಹ್ಞೂ ರೀ.
ಮೂರು ಜೆ ಸಿ ಬಿ ಮಾಡೀನಿ,
ಹ್ಞೂ ರೀ.
ಹಾಂ ರೀ.
ಏ ಭಾಳ ಮಾಡೀನಿ ನಾ ವ್ಯವಸ್ಥೆ. ಸಾಲಿ ಕಲೀಲಾರೇನೆ.
ಹಾಂ ರೀ.
ಮತ್ತೆ ಎಲ್
ಸಾಲಿ ಗೀಲಿ ಕಲೀರಿ.
ಹಾಂ ಕಲಿತ.
ಹ್ಞೂ
ಎಲ್ಲ ವ್ಯವಸ್ಥೆ ಮಾಡಿರಿ ಮತ್ತೆ ಇಲ್ಯಾಕೆ ಬಂದು ಕೂತೀರಿ?
ಇಲ್ಲಿ ಸುಮ್ಮ ಬಂದಿನಪ್ಪ ತಿರುಗಾಡ್ಕೋತ ಪಾರ್ಕ್ನಾಗ ಬರಬೇಡ ಅಂದಾರ ನಮಗೆ. ಏನು ರೂಲ್ಸ್ ಗಿಲ್ಸ್ ಹಾಕ್ಯಾರ ನಮಗೆ.
ಇನ್ನ
ರೂಲ್ಸ್ ಏನು ಹಾಕಿಲ್ರಿ.
ಹ್ಞೂ
ಎಕ್ಸಿಸ್.
ನಮ್ಕಿ ಮತ್ತು ಅನ್ಗಡೆ ಇದ್ದೀರಿ ಮತ್ತೆ ನೀವು ನಮ್ಕಿ.
ನಾ ವಯಸ್ಸಿನಾಗ ಭಾಳ ಬರಿಕಿದ್ದು ಕೋಡಿ, ಈಗೆಲ್ಲ ತಾಕತ್ತ ತಾಕತ್ತು ಹೋಗಿಲ್ಲ, ತಾಕತ್ತಿನ ಆದ ಮುದುಕಿ ನೆಳ್ಳಾಡ್ತದು
ಮುದುಕಿ ನೆಲೆಯಾಡ್ತದ
ಹೊಡತಿಗಿ, ಮುದುಕಿ ನೆಳ್ಳಾಡ್ತದ ಹೊಡತಿಗಿ, ಹೊಡತಿ ಬಿರ್ಸನಪ್ಪ.
ಹೊಡಿತು ಅಪ್ಪ. ಯಪ್ಪ
ಮೊನ್ನೆ ನಾಲ್ಕು ಮಂದಿ ಇದೇ ಪಾರ್ಕ್ನಾಗ ಬಂದು ಕೂತಕರ ಇಲನ್ಗಳು ಬಂದಿದ್ರಿ, ಇಲನ್ಗಳು.
ಇಲ್ಲ ಅನ್ಕೊಳ್ರಿ.
ಹಾ ಇಡದಾಮ ಇಡದಾಮ ಪಿಂಡ್ರಿ ತೊಗೊಂಡು ಬಂದಿದ್ರು.
ಐಂದ್ರಿ ಐಂದ್ರಿ
ಹೊಡೆದ ಉಳ್ಳಾಡಿಸಿ ಹೊಡೆದ ಅವ್ರದ್ದು ಅವ್ರ ಬಾಯಾಗ ಕೊಟ್ಟು ಕಳ್ಸೀನಿ ಬಾಬಾ.
ಅವ್ರವ್ರ ಭಯ ಕೊಟ್ರಿ
ಹ್ಞೂ
ಏನ್ರಿ ಅಪ್ಪ?
ಅವ್ರ ಪಿಸ್ತೂಲ್ ಅವ್ರ ಬಾಯಾಗ ಕೊಟ್ಟು ಕಳ್ಸೀನಿ.
ಪಿಸ್ತೂಲ್ ರೀ.
ಪಿಸ್ತೂಲ್ರಿ.
ಹ್ಞೂ ಪಿಸ್ತೂಲ ಅವ್ರ ಬಾಯಾಗ ಕೊಟ್ಟು ಕಳ್ಸೀನಿ ಅಪ್ಪ.
ನಾ ಹಂಗ್ರಿ
ಹಾಂ ಹಾಂ
ಹನ್
ನಮಸ್ಕಾರ ರೀ.
ಹಾ ನಮಸ್ಕಾರ, ಆರಾಮಿದ್ದಪ್ಪ. ಏ ಇವ ಇವ ಕಿವಿಡಿ ಕಿಟ್ಟೆ ಅಲ್ಲೇನು
ಹಾಂ ಹೌದ್ರಿ.
ಐಂದ್ರಿ ಮುತ್ಯ, ದೋಸ್ತ
ನಿಮ್ಮ ದೋಸ್ತ?
ಹಾಂ ರೀ.
ದೋಸ್ತ್ರಿ.
ಏ ಅವನ ಅವನ ತಲೆ ಬಾರಿಸ್ತಾನ ಬಾಬಾ ಇವ.
ಏ.
ಇದು ಈ ಕಡೆಗೆ ಬಂದಿದಿ?
ಏನ್ ನಿಮ್ ಕಡೆ ಬಂದಿದ್ರಿ?
ನನ್ನ ಕಡೆ ಬಂದ್ಯಾ? ಹೌದು. ಈ ಹೆಂಗ ಬಂದಿ
ಏನ್ರಿ?
ಹೆಂಗ ಬಂದಿದಿ?
ಏ ಊಟ ಮಾಡಿ ಬಂದಿನ್ರಿ ನಾ ಮನ್ಯಾಗ.
ಯಪ್ಪೋ ಶುರು ಹಚ್ಕೊಂಡಪ್ಪ ಇವ. ಊಟ ಮಾಡಿದ್ಯಾ?
ಏನ್ರಿ?
ಊಟ ಮಾಡಿದಿಲ್ಲ?
ಆ ಊಟ ನೀವು ಮಾಡ್ಬೇಕ್ರಿ.
ಹಾ ಹಾ ನಾ ಮಾಡಿ ಬಂದೀನಿ ಊಟ.
ಆಯ್ಲ ಹೇಳ್ರಿ ಆಯ್.
ಆಯ್ ಮನ್ಯಾಗ ಆಳ,
ಕಿವಿ ಕೇಳಿಸಲ್ಲ, ಮಣ್ಣು ಕೇಳಿಸಲ್ಲ, ಏನು ಏನು ಸುದ್ದಿಯಪ್ಪ ಏನು?
ಆಯ್ ಮನ್ಯಾಗ ಆಳ.
ಒಂದು ಮಾತು ಹೇಳ್ಬೇಕಿಲ್ರಿ ನೀವು.
ಯಾಕೋ?
ನನ್ನ ಮ್ಯಾಲ ಕಾಜಿ ಆಯ್ ನನಗೆ ಮಜ್ಜಿಗೆ ಕೊಟ್ಟಳ, ಮೊಸರು ಕೊಟ್ಟಳ, ಒಂದಿನ ನನ್ನ ಫೋನ್ ಹಚ್ಬೇಕು, ಫೋನ್ ಇತ್ತು ನನ್ನ ಬಲ್ಲಿ.
ಏ
ಆಯ್ ಸತ್ತ ಅಂತ ಹೇಳ್ಬೇಕಿಲ್ಲ.
ಏ ಏ ಯಾಕೆ ಹೇಳಕತ್ತಿದ್ದು? ಆಯ್ ಆಯ್ ಸತ್ತಿಲ್ಲ ಕೋಡಿ. ಏಯ್ ಕೊಲ್ಬೇಕಂತ ಮಾಡಿ ಏನು ಆಯಿಗಿ?
ಹೋಲ್ ಬಿಡ್ರಿ ಮತ್ತೆ ಹೋಲ್.
ಆಯ್ ಸತ್ತಿಲ್ಲೋ, ಆಯಿ ಮನ್ಯಾಗ ಅದಾಳು ಕೋಡಿ.
ಆಯ್ ಊರಿಗೆ ಬೇಡ.
ಅವಾಗ ಹೇಳ್ಬೇಕಿಲ್ಲ ಮುತ್ತ ನೀ.
ಏ ಊರಿಗೆ ಹೋಗಿಲ್ಲೋ ಕೂಸೆ, ಆಯ್ ಮನ್ಯಾಗ ಅದಾಳ. ಅಂತ ಹುಸುಳೆ ಮಗನ ಸಂಗಟ ಕರ್ಕೊಂಬಂದ್ರೆ ಯವ್ವ
ಹೋಲ್ ಬಿಡ್ರಿ ಮತ್ತೆ, ನೀವು ನೀವು ಟೆನ್ಷನ್ ಮಾಡ್ಕೋಬೇಡ್ರಿ ನೀವು.
ಎಂಥವ್ನಿಗೆ ಸಂಗ್ ಬಳಸ್ತಿರೋ ದಿನ ನೀವು.
ಮತ್ ಏನ್ ಮಾಡೋದ್ರಿ, ಕಿವಿಡೇನ್ರಿ ಅವ ಆಗಲಂದಾಗನ ಬಗಲನ್ ತೆಗಿತೇನ್ರಿ, ಬಗಲಂದಾಗನ ಅಗಲನ್ ತೆಗಿತೇನ್ರಿ.
ಒಂದು ಕಿವ್ಯಾಂದ ಇದು ಹಾಕೋಬೇಕಿಲ್ಲಪ್ಪ ಮಷೀನ.
ಏ ಮಾನ ಬಿಟ್ಟಿಡ್ರ ವಾಕ್ಮ್ಯಾನ್ ಹಾಕೋಡ ಅಂದ್ರ ಮಣ್ಣತ್ತ. ಅದು ಮೊಬೈಲ್ ಹುಡುಗರು ವಿಡಿಯೋ ನೋಡ್ತಾವ, ಹಾಕೋಡ್ದ್ರ ಕಿವಿ ಕೆಡ್ತಾವತ್ತ. ಏ ನನಗೆ ಆಗಲ್ರಪ್ಪ ಅದು. ಏ ಹಾಕೋಬಾರ್ದ್ರಿ ಅದು.
ಮತ್ತೆ ಹೊಯ್ಕೋತ ಹೋಗ್ಲಿಕ್ಕೆ ಹಚ್ಚ ನಮ್ಮಂಥವ್ರಿಗೆಲ್ಲ.
ಮಾರ್ಚ್ನಾಗಾದ್ರೆ ಹೋಳಿ ಉಣ್ಣಿ ಈಗ ತೊಗೊಂಬಂದ್ರ ಅಂತ ತರಬೇಕನ.
ಹೋಳಿ ಹುಣ್ಣಿಮೆ ಅಲ್ವೋ, ನಮ್ಮಂಥವ್ರಿಗೆ ಲಭ್ಯ ಹಚ್ಕೋತಿ ಕಡೆ ಹೋಗತ್ ಹೇಳು.
ಯಾರ್ರಿ
ನಾವು
ಹೋದ್ರಿ?
ನಾ ಹೋಗಲ್ಲು, ನಮ್ಮಂಥವ್ರಿಗೆ ಕಳಸಿ ಕಡೆ ಹೊಯ್ಕೋತ ಹೋರಿ ನಾವು.
ನೀವು ಊರಿಗೆ ಹೊಂಟ್ರಿ? ಆಯಿ ಕರ್ಕೊಂಬರ್ರಿ ಆಯಿಗೆ.
ಎದಕ್ಕ
ಊರಿಗೆ ಹೋತ ಅಂದ್ರಲ್ಲ ಮತ್ತ
ಹೊಯ್ಕೋತೆ ಹೋತವ ಆಯಿ ನಾ ಕೂಡೆ.
ಜಗಳ ಮಾಡ್ಯಾಳ ಆಯಿ. ಯಾಕೆ ಜಗಳ ಮಾಡ್ತೀವಿ ಮುತ್ಯಾನಿ? ಯಾ ವಯಸ್ಸಾಗ್ಯದ, ಜಗಳ ಮಾಡಬೇಡ, ಚಂದಾಗಿರು. ಏನು ಮುತ್ತೆ ನೀನು? ಯಾ ನಾವು ಬಾಸಲ್ಲ ಹೇಳ್ದಪ್ಪ, ನೀ ಏನು ಮಾತು ಕೇಳೋದಿಲ್ಲ ನಮ್ಮದು.
ಏ ಯಪ್ಪ, ಆಯಿ ನಾ ಚಂದೇ ಇದ್ದವು ಭಾಳ ಬಾ.
ಏ ಸೋಪ್ಕೊಂಡ್ರಿ ಸೋಪ್ಕೊಂಡ್ರೆ ಆಯಿ ಹೊಡೆದ ಕಳಿಸಿದ್ನಿ.
ಏಯ್ ಬೆಟ್ಟ ದೇವ್ಯ ಯಾವ ಯಾವ ಆ ಅರ್ಧ ತಾಸು ಆಯ್ತು ಹೇಳಕತ್ತಿದ.
ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ. ಮಬ್ ಬಡ್ಸಿ ಮಗನ್ರಿ ಅವ. ಬಿಡ್ರಿ ಬಿಡ್ರಿ ಮತ್ತೆ, ಬಿಡ್ರಿ ಮತ್ತೆ, ಮುತ್ತೆವ್ರ
ಏಯ್ ಕೇಳಿಸ್ತದಿಲ್ಲ ನಿನ್ನ ಕಿವ್ಯಾರಿ, ನೀನ ಬೆಟ್ಟ ಮಾರಿ ಮ್ಯಾಗ. ಏಯ್ ಎಂತ ಕಿವುಡು ಇದು, ಒಂದ್ ಹೇಳೋಣ ಒಂದ್ ಹೇಳ್ತದ ಬಾಯಿ.
ಇರ್ಲಿ ಬಿಡ್ರಿ, ಕಿವುಡನ್ ಬಿಡ್ರಿ ಅವ. ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ,
ಏಯ್ ಎಲ್ಲ ಬಿದ್ದು ನಿನ್ನ ಬಿಡಂತಿ ಮಾರಿ ಮ್ಯಾಗ ನಿನಗ.
ಬಿಡ್ರಿ ಬಿಡ್ರಿ ಬಿಡ್ರಿ.
ಏಯ್ ಆಯಿ ಊರಿಗೆ ಹೋಗಿಲ್ಲ, ಮನ್ಯಾಗ ಅದಾಳ ಮನ್ಯಾಗ.
ಸಾವಕಾಶ ಹೇಳ ಮತ್ತೆ ಹೆಂಗ್ಯಾಕ ಮನ್ಯಾಗ ಹೇಳತ್ ಹೇಳು, ಹಿಂಗ್ಯಾಕ ಕಿವ್ಯಾಗ ಬಂದು ಹೇಳಕತ್ತಾರ? ಕಿವಿ ಬರೀ ಹರಿತ ಅನ್ನೋದು.
ಮತ್ತೆ ನಾಳ ಅಂತ ಹೊಯ್ಕೋಬೇಕೇನು ನಿನ್ನ ಮುಂದೆ? ಅರ್ಧ ತಾಸು ಆಯ್ತು ಹೊಯ್ಕೊಳಕತ್ತೀನಿ, ಒಂದು ಕೆಲ್ಸಲಕ್ಕೆ ತಯಾರಿಲ್ಲ.
ಮಾರ್ಚ್ನಾಗ ಬರ್ತಾವ ಹೊಳಿ ಹೊಣಿ ಸೋಮ್ಕೊಂಡ್ರು. ಏ ಏನ್ ಕಿವಿ ಕೇಳಿಸಲ್ಲ ಬಿಡೋದಿಲ್ಲ. ಏ ಯಾಕೆ ಬಿಡ್ತಿರು ಆ ಮುತ್ತೆ ನೋಡಿ ನೀವೆಲ್ಲ ಕಿವಿ ಕೇಳಿಸೋದಿಲ್ಲ ಬಿಡೋದಿಲ್ಲ.
ಸಮಾಧಾನ ಮಾಡ್ಕೊರಿ, ಸಮಾಧಾನ ಮಾಡ್ಕೊರಿ.
ಏ ನಿಮ್ಮ ಅವ್ವ ಇದು
ಎಂತವ ನಿಮ್ಮ ದೋಸ್ತಿಮ
ಏನ್ ಮಾಡೋದ್ರಿ, ದಿನ ಕಾಲ್ ಕಳಿಬೇಕಲ್ರಿ ದೋಸ್ತನ ಸಂಗಟ. ನೀವು ಸಮಾಧಾನ ಮಾಡ್ಕೊರಿ,
ಉಂಡಿದಿಲ್ಲ ಆಕಳಿಸ್ಲಕತ್ತಿದಲ್ಲ, ನಾ ಬಿಡತಿ ಮಾರಿ ಮ್ಯಾಗ ಪೆಕ್ಕತ್ತ.
ಸಮಾಧಾನ ಮಾಡ್ಕೊಳ್ರಿ, ಸಮಾಧಾನ ಮಾಡ್ಕೊಳ್ರಿ.
ತಡ್ರಿ ಊಟ ಮಾಡಾಕ್ತೀರಿ, ಹಿಂಗ್ಯಾಕೆ ಮಾಡ್ತೀರಿ? ಏನ್ ಕೂತ್ರಿ ಜರ, ನನ್ನ ಕೆಲಸದ ಮಾತಾಡ್ಬೇಕು ನನ್ನ ಜೋಡಿ. ಒಂದು ಒಂದು ಕೆಲಸದ ಸಂಬಂಧ ಬಂದಿನ ನಾನು ಸೋಮವಾರ.
ನಾವು ಉಂಡಿದ್ವ ಬಾಬಾ, ನೀವು ಹಾಂ ನಾವು ಉಂಡಿದ್ದು, ನೀವು ಉಂಡಿದಿಲ್ಲ,
ಉಂಡ್ರಿ ಏನಂದ್ರಿ?
ನೀವು ಉಂಡಿದಿಲ್ಲ.
ಸಾವಕಾಶ ಮಾತಾಡ. ಊಟ ಮಾಡೇ ಬಂದಿನ,
ಏ ನಿನ್ನ ಬೈದು ನಿನಗೆ ಕಿವ್ಯಾಗೆ ಹೇಳ್ಬೇಕಾ?
ಡಾಕ್ಟ್ರ್ ಬಲ್ ಹೊಂಟಿನ.
ಹಾಂ ಡಾಕ್ಟರ್ ಬಲ್ಲಿ ಹೊಂಟಿದಿ.
ಹಾ
ಯಾವ ಡಾಕ್ಟರ?
ಕಿವ್ಯಾಗ ಸ್ವಲ್ಪ ಯಾಕೋ ಏನೋ ಗುಳು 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 ಮಾಡಕತ್ತದ.
ಹಾಂ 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 ಹಾಂ
ಕಿವಿ ಕೇಳಿಸಲ್ಲ, ಮಣ್ಣು ಕೇಳಿಸಲ್ಲ, ಏನು ಏನಪ್ಪ ಎಲ್ಲ ಎಲ್ಲ ವಯಸ್ಸಾಯ್ತು.
ನಾ ನನಗಲ್ಲೋ ನಿನಗೆ ಕಿವಿ ಕೇಳಿಸಲ್ಲ, ಕಿವಿ ಹೆಂಗೆ ಹೋದು ಅಂದಂಗ.
ಆಯ್ಗ್ರು ಕಿವಿ ಹೋಗ್ಯಾವ.
ಆಯಿಗಲ್ಲೋ ನಿನಗೆ ಕಿವಿ ಹೆಂಗೆ ಹೋದು?
ಏನಂದ್ರಿ?
ನಿನಗ ಕಿವಿ ಕಿವಿ ನಿನ್ನ ಕಿವಿ ಹ್ಯಾಂಗ ಹೋದು?
ಏ ಕಿವಿ ನನಗೆ ಕೇಳಿಸ್ತಾವ್ರಿ, ಸ್ವಲ್ಪ ಸ್ವಲ್ಪ ಕೇಳಿಸ್ತಾವ.
ಸ್ವಲ್ಪ ಕೇಳಿಸಲ್ಲಪ್ಪ. ಚಲೋದೊಂದು ಒಂದು ಡಾಲ್ಬಿ ತಂದು ಕಿವ್ಯಾಗ ಇಟ್ರು ಕೇಳ್ಸಂಗಿಲ್ಲ, ನಿನಗೆ ಗೊತ್ತಾಗ್ಯದ. ನಾನು
ಫಂಕ್ಷನ್ ಇಟ್ರಿ ಮನ್ಯಾಗ ಡಾಲ್ಬಿ ತರ್ಸಕತ್ರಿ. ಏನಾದ್ರೂ ಲಗ್ನದ ಯಾರ್ದು ಮೊಮ್ಮಕ್ಕಳದು?
ನನ್ನ ತಿಥಿ ಅದ ಬರಕತ್ತಿ, ನಾ ಹೊಂಟಿದ ತಿಥಿ ಅದ ಬರಕತ್ತಿ.
ಸಮಾಧಾನ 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 ಮಾಡ್ಕೊರಿ.
ಸಮಾಧಾನ ಮಾಡ್ಕೋರಿ, ಸಮಾಧಾನ ಮಾಡ್ಕೋರಿ. ಏಜ್ ಆಗ್ಯದ ನಿಮಗ, ಬಿ ಪಿ ಶುಗರ್ ಬಂದು ನಿಮಗ ಏಜ್ ಆಗ್ಯದ, ಸಮಾಧಾನ ಮಾಡ್ಕೋರಿ.
ಇಲ್ಲ ಮತ್ತೆ ಸಮಾಧಾನ ಮಾಡ್ಕೊರಿ. ಬಿ ಪಿ ಆ ಮಬ್ಬ ಬಡ್ಸಿ ಮಗ ಕಿವಿ ಕೇಳ್ಸಲ್ರಿ.
ಎಲ್ಲೋ ಬಂದು ಕೋಡಿ ಮಳ್ಳ ಮಗನ ತಂದು ಅರ್ಧ ತಾಸಾಯ್ತು ಹೊಯ್ಕೋತೀನೋ, ಒಂದು ಹೇಳಾನ ಒಂದು ಹೇಳ್ತಿ.
ಏ ಯಾ ಮುದು
ಎಲ್ ಏ ಎಲ್ಲೇವ್ನಿಗೆ ಕರ್ಕೊಂಬಂದಿರೋ ನಿಮ್ಮ ಹೊಯ್ದು?
ಇರ್ಲಿ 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 ಇಲ್ರಿ. ಮತ್ತೆ ನೀವು ಸಮಾಧಾನ ಮಾಡ್ಕೋರಿ, ನೀವು
ನಾನೇ ಸೆಟ್ಟದ
ಏ ಇಲ್ಲ, ಸಮ ಮಾಡ್ಕೊರಿ.
ಸಮಾಧಾನ ಮಾಡ್ಕೋರಿ.
ಹೋಗಂಗ ಕಾಣಿಸ್ತೀನಲ್ಲ ಅವನವನ.
ಏ ಇಲ್ಲ ಇಲ್ಲ, ಸಮಾಧಾನ
ಏ ಇಲ್ಲ ಇಲ್ಲ ಇಲ್ರಿ,
ಯವ್ವ.
ಏ ಏನತ್ತನೋ ನೀವು ಸುಮ್ಕೊಂಡು ಗೊತ್ತಾರ ಸುಮ್ಕೊಡ್ರಿ, ನೀವು ಸುಮ್ಕೊಡ್ರಿ.
ಸಮಾಧಾನ ಮಾಡ್ಕೋರಿ ನೀವು, ಸಮಾಧಾನ ಮಾಡ್ಕೋರಿ ನೀವು. ನಿಮ್ಗ ಬಿ ಪಿ ಶುಗರ್ ಬರ್ತದ ರೀ, ಸಮಾಧಾನ ಮಾಡ್ಕೋರಿ ನೀವು.
ಏ ಅಪ್ಪಿ ಅಪ್ಪಿ ಆಯ್ ಸುಮ್ಕೊಡ್ರಿ. ಓ ಮುತ್ಯಾರ ಒಂದು ಮಾತು ಕೇಳ್ರಿ, ನಾ ಹತ್ತು ಮಂದಿ ಕರ್ಕೊಂಡು ಹೋಗ್ತಾ ಆಯಿ ಸಂಕಟ ನ್ಯಾಯ ಮಾಡಿಸಿ ಕರ್ಕೊಂಡ್ ಬರ್ತಾ, ಯಾಕೆ ತ್ರಾಸ ಮಾಡ್ಕೊಳತೀನಿ?
ಹಾಂ ಹಾಂ
ಆ ಯಾಕ ನನಗೆ ಗೊತ್ತು, ಸುಮ್ಕೊಡ್ರಿ, ನನಗೆ ಗೊತ್ತದಲ್ಲ ನಿನ್ನ ತ್ರಾಸ.
ಏ
ಯಾಕೆ ನೀವು ಮಾಡ್ಕೋತ ನಿನ್ನ ತ್ರಾಸ? ನಿನಗೆ ಮೊದಲ ಜೀವಕ ಸೋಮ್ ಸೋಂಪ್ಕೊಂಡ್ರಿ ಸೋಂಪ್ಕೊಂಡ್ರಿ, ನಿನಗೆ ಜೀವಕ್ಕೆ ಆರಾಮಿಲ್ಲ, ನಾ ನಾ ಕರ್ಕೊಂಡ್ ಬರ್ತಾ ಆಯಿಗೆ ಹೋಗಿ ಆಯ್ತಲ್ಲ.
ಮಾತಾಡೋರು ಕೂಡ ಮಳ್ಳ ಮಗನ ತಂದು ಮಾತಾಡೋರು ಕೂಡ ಒಂದೇ ಹೊಯ್ಕೊಳಕತ್ತಿದಲ್ಲ, ಒಂದೇ ಸವನ. ಮುದುಕಿದ ನಂದು ಜಗಳ ಆಗಿಲ್ಲೋ, ಲವ್ ಮ್ಯಾರೇಜ್ ಅದ ನಮ್ಮದು.
ಓಡೋಗ್ಯಾರ? ಏನ್ ಕಾಲ ಬತ್ತಪ್ಪ ಅವನವನು.
ಓಡ್ ಹೋಗಿಲ್ಲೋ ಕೋಡಿ,
ಸಮಾಧಾನ ಸಮಾಧಾನ ಮಾಡ್ಕೋರಿ, ಸಮಾಧಾನ ಮಾಡ್ಕೋರಿ.
ಸಮಾಧಾನ ಮಾಡ್ ಸಮಾಧಾನ.
ಓಡ್ ಹೋಗಿಲ್ಲ, ಓಡ್ ಹೋಗಿಲ್ಲ.
ಕೇಳ್ಸಲ್ರಿ ಅವನಿಗೆ.
ಮುದುಕಿ ಮನೆಗೆ ಅದಾಳ.
ಕೈ ಸುತ್ತಿ ಮಂದಿ ಹೇಳ್ರಿ.
ಮುದುಕಿ ನನ್ನ ಮುದುಕಿ ಮನೆಗೆ ಅದಾಳ.
ಈ ವಯಸ್ಸಿನ ನೀವು
ನೀವು ನೀವು ಸಮಾಧಾನ ಮಾಡ್ಕೋರಿ,
ಇವ ಹಗರಿಲ್ಲಪ್ಪ ಅಪ್ಪ ಮುತ್ತೆ
ಸಮಾಧಾನ
ಸಮಾಧಾನ ಮಾಡ್ಕೋರಿ.
ಹಗರಿ ನೀವು ಈ ವಯಸ್ಸಿನ
ಸಮಾಧಾನ ಮಾಡ್ಕೊರಿ.
ಶುಗರ ಬರ್ತದ್ರಿ ಮತ್ತೆ, ಸಮಾಧಾನ
ಏ ತಮ್ಮಗೊಳ್ಳೆ,
ಸಣ್ಣ ಸಣ್ಣ ಹುಡುಗರು ಕೆಡಿಸಿಟ್ಟು ತಲಿ ಓ ಮರ.
ಮಾಡ್ಕೋರಿ ನೀವು, ನೀವು ಸಮಾಧಾನ ಮಾಡ್ಕೋರಿ ನೀವು.
ಎರಡು ಮಿನಿಟ್ ಸುಮ್ಮ ಕುಂಡ್ರಿ, ಸಮಾಧಾನ ಮಾಡ್ಕೋರಿ ಸಮಾಧಾನ ಮಾಡ್ಕೋರಿ ಅಂದ ಮತ್ತಿಟ್ಟು ಉರ್ತಾವಳಿಗೆ ಬೀಳಂಗೆ ಮಾಡ್ಲಿಕತ್ತಿರಲ್ಲೋ.
ಅಯ್ಯಪ್ಪೋ
ಇಲ್ರಿ ಇಲ್ರಿ ಇಲ್ರಿ.
ಒಂದು ಐದು ಮಿನಿಟ್ ಸುಮ್ಮ ಕುಂಡ್ರಿ ನೋಡೋನು, ಮಾತಾಡಬೇಡ್ರಿ ಒಟ್ಟೆ. ಏನೋ ನಿನ್ನ ತಿಂಡಿ? ಏ ಕಿವುಡ ಕಿಟ್ಟೆ, ಏನದೋ ನಿನ್ನ ತಿಂಡಿ ಮಗನ?
ಈ ಈ ವಯಸ್ಸಿನಾಗ
ಜೀವ ಜೀವನ. ಏ ಈ ವಿಷಯ ಊರಾಗ್ಯದ ಹೇಳಿ ನಾನು ನನ್ನ ಮ್ಯಾಟ್ರೆಲ್ಲ ಲೀಕ್ ಮಾಡಬೇಡ, ಎಂಥದ್ದು ಏನೂ ಇಲ್ಲ. ಮೊದಲು ಎಲ್ಲರೂ ಹೇಳ್ಕರ, ನನ್ನ ಮುದುಕಿ ಹೇಳಬೇಡ, ಉಲ್ಟಾ ಪಲ್ಟಾ ಸುಳಿ ಮಗ ಇದ್ದೀನಿ.
ಯಪ್ಪ ಮುತ್ತೆ ಅದೆಲ್ಲ ಬಿಡು, ಬೆಂಕಿ ಹಚ್ಚು. ನಾ ದವಾಖಾನೆ ಹೋಗ್ಬೇಕಾದ, ಡಾಕ್ಟರ್ ಬಲ್ಲಿ ಹೋಗ್ಬೇಕಾದ, ಎಲ್ಲಿ ಬರ್ತದ ಅವ್ರು ಮ ದವಾಖಾನೆ?
ಹಾಂ, ದವಾಖಾನೆ ಹೋಗ್ಬೇಕಾಗ್ಯದ. ಹಿಂಗೆ ಹೇಳು ಆ ಕೋಡಿ, ಹಿಂಗೆ ಮೊದಲೇ ಹೇಳಿದ್ರೆ ಮುಗಿದು ಹೋಗ್ತಿತ್ತಲ್ಲ. ಇಟ್ಟು ತನ ನಿನ್ನ ಮುಂದೆ ತಲೆ ಹೊಡ್ಕೊಳ್ಳೋ ಪರಿಸ್ಥಿತಿ ಬರ್ತಿರ್ಲಿಲ್ಲ ಕಯ್ಯ. ಹಾಂ, ಯಾರ ದವಾಖಾನಿಗೆ ಹೋಗ್ಬೇಕಾಗ್ಯದ?
ದೇವೇಂದ್ರ ಡಾಕ್ಟರ್ ಅದಾರತಾರಲ್ಲ.
ಆ ದೇವ್ಯ ನಮ್ಮ ನಮ್ಮ ಇದರ ಮಗಲಿಕ್ಕೆ ಇರ್ತಾನ ದೇವು ಡಾಗದಾರ, ಚಲೋ ಅದಾನಪ್ಪ.
ಹಾಂ ಹಾಂ
ಒಂದು ಕೆಲಸ ಮಾಡು, ಸೀದಾ ಹಿಂಗೆ ಹೋಗು, ಸೀದಾ ಹೋಗು,
ಏನಂದ್ರಿ?
ಸೀದಾ ಹೋಗು.
ಹಾ ಹಾ ಹಾ
ಹೋಗಿ ಒಂದು ತುಸು ಬಲಕ್ಕೆ ಹೊಳ್ಳು, ಬಲಕ್ಕೆ ಹೊಳ್ಳಿ ಸೀದಾ ಮತ್ತೆ ಎಡಕ್ಕೆ ಹೊಳಬೇಕು.
ಹಾ ಹಾ ಹಾಂ ಬಸ್ ಸ್ಟ್ಯಾಂಡ್ ಅದೇನ್ರಿ ಅಲ್ಲಿ? ಹಾಂ, ಬಸ್ ಸ್ಟ್ಯಾಂಡ್ದಾಗ ಹೋಗ್ತೀನಿ ತೋರ್ನ.
ಬಸ್ ಸ್ಟ್ಯಾಂಡ್ ಆ ಕಡೆ ಬರೋದಿಲ್ಲಪ್ಪ, ಈ ಕಡೆ ಹೋಗ್ತದ ಹೊಯ್ಕೋತು. ಅಲ್ಲಿ ಸೀದಾ ಹೋಗಿ ಬಲಕ್ಕೆ ಹೊಳ್ಳಿ ಮತ್ತೆ ಎಡಕ್ಕೆ ಹೊಳೆದ ತಿಳ್ಕೊ. ಅಲ್ಲೊಂದು ದೇವ್ರ ಗುಡಿ ಅದ, ದೇವ್ರ ಗುಡಿ.
ಮತ್ತೆ ತಲೆ ಕೆಡ್ಸೋಬೇಡ, ನಾ ಆಯಿಗೆ ಹೇಳಂಗಿಲ್ಲ. ಯಾಕೆ ನನಗೆ ಯಾಕೆ ನಮಸ್ಕಾರ ಮಾಡ್ತಿ? ನನಗೆ ಯಾಕೆ ಕಾಲು ಬೀಳ್ತೀನಿ? ತಲೆ ಕೆಡ್ಸೋಬೇಡ, ಸುಮ್ಕೊಂಡ್ರಿ.
ಏಯ್, ನಿಮ್ಮ ನಿನಗೆ ನಮಸ್ಕಾರ ಮಾಡಿಲ್ಲೋ, ದೇವ್ರ ಗುಡಿ ಅದ, ದೇವ್ರ ಗುಡಿ, ಶಂಭೋ ಶಂಕರ ದೇವ್ರ ಗುಡಿ ಅದ.
ಸೊ ಹಾ, ದೇವ್ರ ಗುಡಿ ಅದ.
ಹಾ,
ಕಿವಿ ಕೇಳಿಸಲ್ಲ, ಮಣ್ಣು ಕೇಳಿಸಲ್ಲ, ಏತ್ ಕೇಳ್ತಾರ ಮಾತಾಡ್ತದ. ಹೋಲ್ ಬಿಡಪ್ಪ. ಹಾ
ದೇವ್ರ ಗುಡಿದಿಂದ ಬಲಕ್ಕೆ ಹೊಳ್ಳೋದು, ದೇವ್ರ ಗುಡಿದಿಂದ ಬಲಕ್ಕೆ ಹೊಳಬೇಕಪ್ಪ.
ಹಾ, ಬಲ್ಲಕ್ಕ.
ಹಾ, ಬಲಕ್ಕ
ಹಾಂ ಹಾಂ, ಮುಂದ.
ಅಲ್ಲೇ ತುಸು ಮುಂದೆ ಹೋದ್ರ ಡಾಕ್ಟರು, ಡಾಕ್ಟರ್ದು ಅಲ್ಲೇ ಅದ.
ಹಾಂ,
ಹ್ಞೂ,
ಮುಂದೆ ಅಲ್ಲಿಂದ ಹೋಗಿ ಸೀದಾ ಸೊಲಾಪುರ ಬಸ್ಸಿಗೆ ಹತ್ತಬೇಕನ. ಗೊತ್ತಾತ್ ಬಿಡು. ಅವು
ಸೊಲಾಪುರ ಬಸ್ಸಿಗೆ ಹತ್ತು ಬೇಡ,
ಏನಂದಿ?
ಸೊಲಾಪುರ ಬಸ್ಸಿಗೆ ಹತ್ತು ಬೇಡ, ಬಸ್ಸಿಗೆ ಸೊಲಾಪುರಕ್ಕೆ ಹೋಗಬೇಡ.
ವಾ, ಅವರು ಕಾರ್ ತಂದು ಹೋಗ್ಯಾರ. ಅಯ್ಯಯ್ಯ, ನಾ ಬಸ್ಸಿಗೆ ಹೋಗ್ಯಾರ ಅನ್ಕೊಂಡ ಮರ್ರ, ಏನು ಮರ್ರ.
ಕಾರಲ್ಲ, ಸೊಲಾಪುರ ಬಸ್ಸಿಗೆ ಬೇಡ. ಹತ್
ಹಾಂ, ಸೊಲಾಪುರಕ್ಕೆ ಹೋಗ್ಬೇಡ.
ಹಾ,
ಚಂದ ಕೈ ಸುಟ್ಟಿ ಮಾಡು ಮರ, ಕಿವಿ ಕೇಳಿಸಲ್ಲ, ಮಣ್ಣು ಕೇಳಿಸಲ್ಲ, ಏನು ಮರ.
ಅಲ್ಲಿ ನಂದು ಕೇಳಿಸ್ತಾವಪ್ಪ, ನಿಂದು ಹರದ ಹನ್ನೆರಡು ಆಗ್ಯದ ನೋಡ್ಕೊ. ನಿಂದು ಮಾತಾಡ್ತದ್ರ ನಂದೇ ಹೇಳ್ತಿ. ಅಲ್ಲೇ ಬಲಕ್ಕೆ ಹೋದೆ, ಅಲ್ಲಿ ಡಾಕ್ಟರ್ದು ಇದು ಅದ, ದವಾಖಾನೆ ಅದ.
ಓ, ಅಂಗಡಿ ಮುಚ್ಚಿರ್ತಾರ ಅವರು.
ಅಂಗಡಿ ಮುಚ್ಚಿರೋದಿಲ್ಲ ಸುಳೆ ಮಗನ, ಎಷ್ಟು ಸಲ ಹೇಳಬೇಕು. ಬಲಕ್ಕೆ ಹೋದರೆ ದವಾಖಾನೆ ಅದ, ದವಾಖಾನೆ ಒಳಗೆ ಹೊರಗೆ ಕಂಪೌಂಡ್ರ್ ಕೂತಿರ್ತಾನ, ಡಾಕ್ಟರ್ ತಳಗಿನ ಕಂಪೌಂಡ್ರ್ ಕೂತಿರ್ತಾನ. ಅವನ್ ಅವನಿಗೆ ಕೇಳು, ಅವನಿಗೊಂದು ತುಸು ತಲೆ ಬಾರಸು.
ಹಾ, ಏ ಕಂಪೌಂಡ್ರಿಗೆ ನಾ ಯಾಕೆ ಹೊಡ್ಲಿ ಮತ್ತೆ ಅವನಿಗೆ? ಪಾಪ ಸುಮ್ ಸುಮ್ಮನೆ ಯಾರು ಗೋಡಿ ಇವ್ರು ಗೋಡಿ ಅಂತ ಹೇಳಿ ನಾ ತಿರುಗಿ ಕೆಟ್ಟದನೇದು.
ಕಂಪೌಂಡ್ರ್ ಹೊಡಿಬೇಡು, ಕಂಪೌಂಡ್ರ್ ಹೋಗಿ ಕೇಳು, ಡಾಕ್ಟರ್ ಒಳಗಿರ್ತಾರ, ಕುಡು ಕರೆಸ್ತಾರ. ಕಂಪೌಂಡ್ರ್ ಹೊಡೆದ್ರೆ ನಿನಗೆ ಚಟ್ನಿನೇ ಮಾಡ್ತಾನವ, ನನ್ನಂಗೆ ತಿಳ್ಕೊಂಡಿದ್ದೆ ಹೊಡಿ.
ಹಾಂ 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 ಹಾಂ,
ಏ ನೀನ ಎಲ್ಲಿದ ಬಂದ್ಯೋ ನೀನ?
ನಾ ಮಗ್ಗಲು ಮನೆಯಿಂದ ಬಂದಿನ ಮುತ್ತೆ.
ಹೆಂಗ
ಇಲ್ಲೇ ನಮ್ಮ ಮನೆ ಇಲ್ಲೇ ಅದ
ಚಲೋ ಮಾಡಿದ್ಯಪ್ಪ.
ಮತ್ತೆ. ಇದು ಡಾಕ್ಟ್ರ್ ಮತ್ತು ಚಲೋ ಗುಳಿಗೆ ಇಂಜೆಕ್ಷನ್ ಮತ್ತು ಟ್ರೀಟ್ಮೆಂಟ್ ಚಲೋ ಅದಲ್ಲ ಮತ್ತೆ.
ಏ ಭಾರಿ ಮಸ್ತ್, ಮ ಭಾರಿ ಮಸ್ತ್. ಮತ್ತ
ಅಯ್ಯಪ್ಪ, ಅಂದ್ರೆ ಡಾಕ್ಟ್ರ್ ಹೆಣ್ತಿನೋ ಡಾಕ್ಟ್ರ್ ಅದಾರ?
ಡಾಕ್ಟ್ರ್ ಹ್ಯಾಂತ ಡಾಕ್ಟ್ರ್ ಇಲ್ಲೋ, ಟ್ರೀಟ್ಮೆಂಟ್ ಔಷಧ ಗುಳಿಗೆ ಇಂಜೆಕ್ಷನ್ ಚಲೋ ಮಾಡ್ತಾನ, ಮತ್ತ ಭಾರಿ ಮಾಡ್ತಾನ. ದಾಗದಾರ ಭಾಳ ಚಲೋ ಅದಾನಪ್ಪ.
ಅಂದ್ರೆ ಯಾ ನೀನೇ ಜವಾಬ್ದಾರಿ ಮುತ್ಯ.
ನಾ ಯಾಕೋ?
ಮತ್ತು ಅವ್ರು ಕರೆಕ್ಟಾಗ ನನಗೆ ಟ್ರೀಟ್ಮೆಂಟ್ ಗುಳಿಗೆ ಇಂಜೆಕ್ಷನ್ ಮಾಡಿದ್ರ ಮತ್ತು ನೀನು ನಿನ್ನ ಮ್ಯಾಗ ಭರೋಸೆ ಇಟ್ಟು ಹೊಂಟಿನ ಅವ್ರ ಬಲ್ಲ.
ಎದಕ್ಕೆ ನನಗೆ ಯಾಕೋ ಕೊಡಿ, ನನಗೇನು ಸಂಬಂಧ ಅದ? ನೀ ಎಲ್ಲದ ದವಾಖಾನೆ ಎಲ್ಲದ ಅಂತ ಕೇಳಿದಿ, ನಾ ನಾ ಹೇಳೀನಿ. ಮತ್ತು ಅವ ಏನಾರ ಚುಚ್ಚಿ ನೀನು ಕೊಂದಂದ್ರೆ ನನಗೇನು ಸಂಬಂಧ ಅದ? ಎಲ್ಲೇ ಇದ್ದೀನಿ.
ಅಲ್ಲ ಅವರು ಅದೀಗ ಇರ್ತಾರಲ್ಲ ದವಾಖಾನೆ ಹೋಲೇನ?
ಹಾಂ ಇರ್ತಾರ, ಅಲ್ಲೇ ಇರ್ತಾರ. ಕಂಪೌಂಡ್ರಿಗೆ ಕೇಳು, ಕಂಪೌಂಡ್ರ್
ಕೆಳಗೆ ಗವ್ಯಾಗಿಟ್ರ ದವಾಖಾನೆ.
ಕಂಪೌಂಡ್ರಿಗೆ ಕೇಳು, ಏನ ಚಪ್ಪದರ ತಗೋತಿ.
ಏ ಮುತ್ಯ, ನಾ ನಿನ್ನಂತ ಈಗ ನೂರು ರೂಪಾಯಿ ಎರಡ್ನೂರು ರೂಪಾಯಿ ಚಪ್ಪಲ್ ಹಾಕೋಲ್ಲ. ನಾ ಏನಾದ್ರು ಸಾವಿರ ರೂಪಾಯಿ ಚಪ್ಪಲ್ ಹಾಕೋತ್ನ. ಅವು ಅಂತ ಹಾಕೊಳ್ಳಲ್ಲಪ್ಪ. ನಾ ಮೊನ್ನೆ ಹೊಸ ತಂದಿನ್ನ.
ಆ ಚಪ್ಪಲ್ ತಗೋ ಹೇಳ್ತೀನಿ. ಏಯ್ ಚಪ್ಪಲ್ ತಗೋ, ನಂದು ನನ್ನ ತಗೋ. ಹಾಂ ಹೊಡಿ ಹೊಡಿ ಹೊಡಿ.
ಹೋಲ್ ಬಿಡ್ರಿ, ಸಮಾಧಾನ ಹೇಳ್ಕೊ.
ಅವನು ಅವನು ಏಯ್ ಏಯ್ ತಗೋ, ಏ ಇನ್ನೊಂದು ಇನ್ನೊಂದು ತಗೋ, ಇನ್ನೊಂದು ತಗೋ.
ಮಬ್ಬ ಬಡ್ಸಿ ಮಗನ್ರಿ,
ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ.
ಏ ನನ್ನ ಕಾಲಾಗ ಅವ್ರಿ ನಿಮ್ಮ ಹಾಕ್ನ ಹಾಕೋಲಿ.
ಎಲ್ಲ
ಏ ನಿಮ್ಮ ಇದು ಹೊಸ ತಂದಿನ ಹಾಕ್ಬತ್ನ. ಏ ತಲೆ ಕೆಟ್ಟ ನನಗೆ ನನಗೆ ಹುಸುಳು ಮಾಡಿದಿ. ಹಾ ನಂಗೆ ಮಂಗೆ ಸುಳ್ಳು ಮಾಡಿ ನನಗೇನು? ಆ
ಇದ್ದುದು ಖರೆ ಅಪ್ಪ, ನಿಮ್ಮ ಮಂಗೆ ಸೊಳ್ಳೆ ಮಗ ಇದ್ದುದು ಖರೆ.
ಏನಂದಿ?
ಹೋಗಪ್ಪ.
ನೀವು ಸಮಾಧಾನ ಮಾಡ್ಕೊಡಿ, ಸಮಾಧಾನ ಮಾಡ್ಕೊಡ್ರಿ.
ಸಮಾಧಾನ ಮಾಡ್ಕೊ.
ಮೆಂಟಲ್ ಸುಳಿ ಮಗನ್ರಿ ಅವ.
ಮೆಂಟಲ್ ಅನ್ರಿ, ಮಬ್ಬ ಸುಳಿ ಮಗನ್ರಿ. ಕೈ ಸುಟ್ಟಿ ಮ್ಯಾಗ ಹೇಳ್ಬೇಕ್ರಿ ಅವನಿಗ್ರಿ.
ಹಾಂ ಆ ಬಿ ಪಿ ಗುಳಿಗೆ ಅದು ನೋಡಪ್ಪ, ನಂದಲ್ಲಿ ಕೈ ಚೀಲ ಇಟ್ಟಿದ್ದು ನೋಡ್ತು.
ಹ್ಞೂ ಆಯ್ತು ಆಯ್ತು, ನೀವು ಸಮಾಧಾನ ಮಾಡ್ಕೊಡ್ರಿ, ಇಲ್ಲೇ ಕುಂದ್ರಿ, ನೀರ ತರ್ತೇವೆ ನಾವು.
ಹಾಂ ಆ ನೀರ ಒಂದು ತುಸು ನೀರ ಬಿ ಪಿ ಗುಳಿಗೆ ತೊಗೊಂಬ.
ಆಯ್ತು ಆಯ್ತು ರೀ.
ಹ್ಞೂ.